ಒಂದೇ ವೇದಿಕೆಯಲ್ಲಿ ಈ ಸಮಸ್ಯೆ ಅಂತ ನೋಡ್ತಿದ್ದ ಜನರಿಗೆ ಮುಧೋಳದ ಎಲ್ಲಾ ವೈದ್ಯರು ಒಂದೇ ವೇದಿಕೆಯಲ್ಲಿ ಕಂಡು ಬಂದ. ವೈದ್ಯರು ರೋಗಿ ಪಾಲಿಗೆ ದೇವರು.
ವೈದ್ಯೋ ನಾರಾಯಣೋ ಹರಿ.
ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಹೀಗೆ ಹೇಳಿದವರು ಸಚಿವ ಆರ್.ಬಿ. ತಿಮ್ಮಾಪುರ ಅವರು. ಕೆಲವೊಂದು ಡಾಕ್ಟರ್ ತುಂಬಾ ಗಾಂಭೀರ್ಯತೆಯಿಂದ ಇರ್ತಾರೆ, ಇನ್ನು ಕೆಲವು ಡಾಕ್ಟರ್ಗಳಿಗೆ ಹಾಸ್ಯ ಪ್ರಜ್ಞೆ ಇರುತ್ತೆ, ರೋಗಿಯ ಮನಸ್ಸು ಗೆಲ್ತಾರೆ ಎಂದು ಹೇಳಿದ್ರು.
ಹುಟ್ಟು ಆಕಸ್ಮಿಕ, ಆದರೆ ಸಾವು ಖಚಿತ. ಇದರ ನಡುವೆ ನಮ್ಮ ಬದುಕಿರುತ್ತೆ. ಆ ಬದುಕಿನಲ್ಲಿ ನಾವು ಚೆನ್ನಾಗಿರಬೇಕು ಅಂತಕ್ಕಂಥ ಆಸೆ ಎಲ್ಲರಿಗೂ ಇರುತ್ತೆ. ಈ ಆಸೆಯ ನಡುವೆನೂ ಕೆಲವು ರೋಗ ರುಜಿನಗಳು ಬಂದು ಮನುಷ್ಯನನ್ನು ಕಾಡ್ತಾ ಇದ್ದಾವೆ. ಒಂದು ಕಡೆ ದೇವರಿಗೆ ನಮಸ್ಕಾರ ಮಾಡಿ ಬರ್ತೀವಿ, ಇನ್ನೊಂದು ಕಡೆ ವೈದ್ಯರ ಹತ್ರ ಬರ್ತೀವಿ. ನಮ್ಮ ಡಾಕ್ಟ್ರು ಕೆಲವರು ಸೀರಿಯಸ್ ಆಗಿರ್ತಾರೆ, ಕೆಲವರು ಏನಪ್ಪ ಏನು ಆರಾಮಿಲ್ಲ ನಿನಗೆ? ಹೌದು ಸರ್. ಮತ್ತು ಕಬ್ಬಿಗೆ ಏನು ಮಾಡಿದ್ ನಮ್ಮ ಕುಲ್ಗಡೆ ಡಾಕ್ಟರ್ ಹೇಳ್ತಿದ್ರು, ಆ ಕಬ್ಬಿನ ನೀರದು ಹಾಸಿಲ್ಲ ಎಷ್ಟು ಟನ್ ಆತ್ ನಿಮ್ಮ ಕಬ್ಬು ಅಂದ್ರೆ ನಾನು ಪೇಷಂಟ್ ಹೌದು ಅಲ್ಲೋ ಅನ್ನುವಟ್ಟು ಮಟ್ಟಿಗೆ ನಮ್ಮನ್ನು ಮರೆಸಿ ಬಿಡ್ತಕ್ಕಂಥ ಅದೊಂದು ಕಲೆ ಏನೋ ನನಗೆ ಗೊತ್ತಿಲ್ಲ, ಅವ್ರು ಆ ರೀತಿ ಮಾತಾಡ್ತಾರೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಂದಿದ್ದ ಗೌರವ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಜಾನ್ ಎಬ್ ನೈಜರ್ ತಮ್ಮ ಅನುಭವದ ಮಾತನ್ನು ಹಂಚಿಕೊಂಡ್ರು.
ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ರು. ನನ್ನ ಪ್ರಕಾರ ನನ್ನ ಜೀವನದಲ್ಲಿ ಇದೇ ಬೆಸ್ಟ್ ಡಾಕ್ಟರ್ಸ್ ಡೇ. ಯಾಕಂದರೆ ಜನ ಇಷ್ಟು ಅಟೆಂಟಿವ್ ಆಗಿ ಕೇಳಿಸ್ಕೊಂಡ್ರು. ಮಿನಿಸ್ಟ್ರು ಕೂಡ, ಆಮೇಲೆ ನಮ್ಮ ಇವರು ಪೂಜ್ಯ ಸ್ವಾಮಿಗಳು ಕೂಡ, they have got such high regard for doctors. ಆಮೇಲೆ ಆರ್ಗನೈಸೇಷನ್ ವಾಸ್ ವೆರಿ ಗುಡ್, ಎಲ್ಲ ಚೆನ್ನಾಗಿತ್ತು. I am really grateful to Shivanand Kubsad for inviting me. ಯಾಕಂದರೆ ನಾನು ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ನೋಡಿದೆ. I am very happy. So ಯುವ ವೈದ್ಯರು ಸೇವಾ ಮನೋಭಾವ ಇಟ್ಕೋಬೇಕು. They should serve the society. That's all, single sentence.
ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಇಳಕಲ್ ಚಿತ್ತರಗಿ ಮಠದ ಗುರು ಮಹಾಂತ ಮಹಾಸ್ವಾಮಿಗಳು ಭಾಗಿಯಾಗಿ ಆಶೀರ್ವಚನ ನೀಡಿದರು.
ಇವತ್ತು ವೈದ್ಯರ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಸಂಭ್ರಮದಿಂದ ಉತ್ಸಾಹದಿಂದ ಮಾಡ್ತಕ್ಕಂಥ ವೈದ್ಯ ದಿನಾಚರಣೆಯನ್ನು ನೋಡಿ ನನಗೆ ಬಹಳ ಸಂತೋಷ ಆಯಿತು. ಇಷ್ಟು ಸಂಭ್ರಮದಿಂದ ಇಷ್ಟು ವ್ಯವಸ್ಥಿತವಾಗಿ ವೈದ್ಯ ದಿನಾಚರಣೆಯನ್ನು ಮಾಡಿದ್ದು ನಾನು ನೋಡಿಲ್ಲ ಅಂತ ನನಗೆ ಅನ್ನಿಸ್ತದೆ. ಅಷ್ಟೊಂದು ಸುವ್ಯವಸ್ಥಿತವಾಗಿ ಮತ್ತು ಎಲ್ಲ ವೈದ್ಯರುಗಳು ಬಹಳ ನಮ್ಮದೇ ಇದು ಕಾರ್ಯಕ್ರಮ ಅನ್ನೋಂಥ ಭಾವನೆಯಿಂದ ಇವತ್ತೆಲ್ಲರೂ ಸುವ್ಯವಸ್ಥಿತವಾಗಿ ಬಂದು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಇದು ಬಹಳ ಶ್ರೇಷ್ಠವಾದಂಥ ಸಂಗತಿ. ಅದಕ್ಕಂತ ವೈದ್ಯರಿಗೆ ಇವತ್ತಿನ ದಿವಸ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಅದರ ಜೊತೆಗೆ ವೈದ್ಯರು ಅಂತಂದ್ರೆ ವಿಶ್ವಾಸದ ಪ್ರತೀಕ. ವೈದ್ಯರಂದ್ರೆ ವಿಶ್ವಾಸದ ಪ್ರತೀಕ.
ಇನ್ನು ಇದೇ ವೇಳೆ ಚಿಕ್ಕ ಮಕ್ಕಳ ತಜ್ಞರಾದ ಡಾಕ್ಟರ್ ಸಂಜಯ್ ನಾಯಕ್ ಹಾಗೂ ಶ್ರೀಕಾಂತ್ ಕಮಕೇರಿ ದಂಪತಿಗಳಿಗೆ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಗೌರವ ಸ್ವೀಕರಿಸಿ ಡಾಕ್ಟರ್ ಶ್ರೀಕಾಂತ ಕಮಕೇರಿ ದಂಪತಿಗಳು ವೇದಿಕೆಯ ಮೇಲೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ಇವತ್ತು ನಮಗೆ ಸನ್ಮಾನ ಮಾಡಿದಂತ ಈ ಮುಧೋಳ IMA ಘಟಕಕ್ಕೆ ನನ್ನ ನಮನವನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಇದಕ್ಕೆ ಕಾರಣಭೂತರಾದಂತ ಅವರನ್ನು ನೆನೆಸ್ಕೊಳ್ಳಲು ನಾನು ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಲು ಬಯಸುತ್ತೇನೆ. ಇದಕ್ಕೆ ಮೇನ್ ಕಾರಣ ಆದ ನನ್ನ ತಂದೆ ತಾಯಂದಿರು, ಎಸ್ಪೆಷಲಿ ನನ್ನ ತಂದೆಯಾದ ದಿವಂಗತ ಶ್ರೀ ಪಾಂಡಪ್ಪ ಕಮಕೇರಿ ಅವರು ಇದರಲ್ಲಿ ಬಹಳ ಶ್ರಮ ಇತ್ತು ಅಂತ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ನನ್ನ ಹಿಂದೆ ಆಧಾರ ಸ್ತಂಭವಾಗಿ ನಿಂತಂತ ನನ್ನ ಪತ್ನಿಯಾದ Doctor Archana all the time ನನ್ನ ಹಿಂದೆ ಇದ್ರು ಅಂತಂದು ಹೇಳಲು ಬಯಸುತ್ತೇನೆ. ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಇವತ್ತಿನ ಮುಧೋಳ ಜನತೆ ನಮ್ಮ ಮೇಲೆ ಇಟ್ಟಂತ ಪ್ರೀತಿ, ವಾತ್ಸಲ್ಯ, ಅವರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ ಅಂತಂದು ನಾನು ಹೇಳಲು ಬಯಸುತ್ತೇನೆ.
ನನ್ನದು, ನನ್ನ ಸ್ನೇಹಿತರದು ಮತ್ತು ನನ್ನ ಹಿರಿಯರದು ಎಲ್ಲರದೂ ಭಾಗ್ಯ ಇದೆ ಅಂತ ನಾನು ಹೇಳ್ತೀನಿ. ಯಾವುದೇ ಟೈಮ್ದಲ್ಲಿ ಆಪ್ರೇಷನ್ ಮಾಡಬೇಕಂದಾಗ, ನಮಗೆ ಕಷ್ಟ ಬಂದಾಗ, ಏನು ತಿಳಿಲಾರ್ದ ಟೈಮ್ದಲ್ಲಿ ನಾವು ಹಿರಿಯರಿಗೆ ಕರೆ ಕೊಟ್ಟಾಗ ಅವರು ತಮ್ಮದು ಒಪಿಡಿಯನ್ನು ಎಲ್ಲ ಬಿಟ್ಟು, ಎಲ್ಲನೂ ಬಿಟ್ಟು ನಮಗೆ ಬಂದು ಸಹಕರಿಸ್ತಾರೆ. ನನ್ನ ಸ್ನೇಹಿತರಾಯಿತು, ಯಾವುದೇ ಒಂದು ನಾವು ಕಾಲ್ ಕೊಟ್ಟಾಗ ಅದೇನೋ ಒಂದು ಡಯಾಗ್ನೋಸಿಸ್ ನಮಗೆ ಸ್ವಲ್ಪ ಅಡೆತಡೆ ಬಂದಾಗ ಅದ್ರೊಳಗೆ ನಮ್ಗೆ ಹೆಲ್ಪ್ ಮಾಡ್ತಾರೆ. ಸೊ ಇದು ಒಂದು ರೀತಿ ಒಂದು ಕುಟುಂಬ ಇದ್ದ ಹಾಗೆ ನಮ್ಮ ಮುಧೋಳದಲ್ಲಿ ಎಲ್ಲ ವೈದ್ಯರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಅದಕ್ಕೆ ನಾನು ಚಿರಋಣಿ ಆಗಿರುತ್ತೇನೆ.
ವೇದಿಕೆಯ ಮೇಲೆ ಎಲ್ಲ ವೈದ್ಯರಿಗೂ ಸನ್ಮಾನ. ಮುಧೋಳದ ಎಲ್ಲ ವೈದ್ಯರನ್ನು ವೇದಿಕೆಯ ಮೇಲೆ ಸನ್ಮಾನಿಸಲಾಯಿತು. ಸಚಿವ ತಿಮ್ಮಾಪುರ ಹಾಗೂ ಗುರು ಮಹಾಂತ ಮಹಾಸ್ವಾಮಿಗಳಿಂದ ಸನ್ಮಾನಿಸಲಾಯಿತು. ಇನ್ನು ವೇದಿಕೆಯ ಮೇಲೆ ಪ್ರತಿಯೊಬ್ಬ ವೈದ್ಯರು ವೈದ್ಯಕೀಯ ಲೋಕದ ಅನುಭವ ಹಂಚಿಕೊಂಡಿದ್ದು ಹೀಗೆ.
ಅದೇ ರೀತಿ ವೈದ್ಯರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾರಿ ವಿಶೇಷತೆಯಿಂದ ಕೂಡಿತ್ತು. ಅಲ್ಲದೆ ಇಡೀ ಕಾರ್ಯಕ್ರಮ ನಡೆಯುವವರೆಗೂ ಅತಿಥಿಗಳು, ಸಚಿವರು, ಗಣಮಾನ್ಯರು ಕುಳಿತುಕೊಂಡು ಆಲಿಸಿದ್ರು. ಸಂಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಕೆಎಲ್ ಉದುಪುಡಿಯವರು ವಹಿಸಿದ್ರು ಹಾಗೂ ಈ ಸಂಪೂರ್ಣ ವೈದ್ಯರನ್ನು ಒಂದೇ ವೇದಿಕೆಯಲ್ಲಿ ಬರುವಂತೆ ಮಾಡಿದ್ದು ಇವರೇ.
ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ಸಾರಿ ವೈದ್ಯರ ದಿನಾಚರಣೆಯನ್ನ ಒಂದು ಡಿಫರೆಂಟ್ ಆಗಿ ಮಾಡೋಣ ಅಂತ ಹೇಳಿ ವಿಚಾರ ಮಾಡಿದ್ರು. ಅದರ ಪರಿಣಾಮವಾಗಿ 2 ದಿನದ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಸಾಂಸ್ಕೃತಿಕ ಕಾರ್ಯಕ್ರಮ, ಸಾರ್ವಜನಿಕ ಸಭೆಯನ್ನ ಆಯೋಜಿಸಲಾಗಿತ್ತು. ಇದರಲ್ಲಿ ಇಳಕಲ್ಲಿನ ಗುರು ಮಹಂತ ಸ್ವಾಮೀಜಿ ಹಾಗೂ ಶಿರೂರಿನ ಬಸವಲಿಂಗ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಮಾನ್ಯ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ RB Timmapur ಸಾಹೇಬರು ಉದ್ಘಾಟನೆಯನ್ನು ಮಾಡಿ, ಬೆಂಗಳೂರಿನಿಂದ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಶ್ರೀ ಜಾನ್ ಎಬನೈಸರ್ ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನೆರವೇರಿತು ಅಂತ ಹೇಳಲಿಕ್ಕೆ ನಾನು ಖುಷಿ ಅನ್ನಿಸ್ತಾ ಇದ್ದೀನಿ.
ಒಟ್ಟಾರೆ ಇಡೀ ಕಾರ್ಯಕ್ರಮ ಮುಧೋಳದಲ್ಲಿ ಭಾರಿ ವಿಶೇಷವಾಗಿತ್ತು. Run TV News, Mudhol. ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯನ್ನ ಮುಖ್ಯ ಗುರಿಯಾಗಿ ಇಟ್ಕೊಂಡ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಶ್ರೀ ಬಸವೇಶ್ವರ ಗ್ರಾಮೀಣ ಶಿಕ್ಷಣ ಸಂಸ್ಥೆಯ ಮಲ್ಲಪ್ಪಣ್ಣ ನೀಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಚಿಂಚಖಂಡಿ ಬಿಕೆ. ನಮ್ಮಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ಸೌಲಭ್ಯ, ಗ್ರಂಥಾಲಯ, ಉತ್ತಮ ಆಹಾರ ಹಾಗೂ ನೈಸರ್ಗಿಕ ಪರಿಸರ, ವಾಹನ ಸೌಲಭ್ಯಗಳಿವೆ. ನುರಿತ ಶಿಕ್ಷಕರಿಂದ ಬೋಧನೆ, ವಿಶೇಷವಾಗಿ ಅಧ್ಯಕ್ಷರ ಸ್ವಪರಿವಾರ ಸದಾ ಮಕ್ಕಳೊಂದಿಗೆ ಇರ್ತಾರೆ. ಶಿಕ್ಷಕರು ಹಾಗೂ ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಜೊತೆ ಬೆರೆತು ಕ್ರೀಡೆ, ಮನೋರಂಜನೆ ಸೇರಿದಂತೆ ಉತ್ತಮ ನಡವಳಿಕೆಗಳನ್ನ ಕಲಿಸ್ತಾರೆ. ಉತ್ತಮ ಶಿಕ್ಷಣಕ್ಕಾಗಿ ಇಂದೇ ಭೇಟಿ ಕೊಡಿ ಶ್ರೀ ಮಲ್ಲಪ್ಪಣ್ಣ ನೀಲಿ ಪ್ರೌಢಶಾಲೆ, ಚಿಂಚಖಂಡಿ ಬಿಕೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.